ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ನೆನಪಿಗಾಗಿ ದ್ವಿಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಕೇಳ್ಬೋದು, ಕಿತ್ತೂರು ಚೆನ್ನಮ್ಮನನ್ನೇ ಯಾಕೆ ಇಟ್ಕೊಂಡಿದ್ದೀರಿ? ಕಿತ್ತೂರು ಚೆನ್ನಮ್ಮ ಖಂಡಿತ ತನ್ನ ಆ ಹೊತ್ತಿನ ತನ್ನ ದೇಶದ ಉಳಿವಿಗಾಗಿ ಮತ್ತು ದತ್ತುಪುತ್ರನ ಹಕ್ಕಿಗಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಕಿತ್ತೂರು ಚೆನ್ನಮ್ಮ ನಮಗೆ ಯಾಕೆ ಮುಖ್ಯ ಆಗ್ತಾಳೆ ಅಂದರೆ, ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳು ಬಂದು ನೀವು ನಮಗೆ ಕಪ್ಪ ಕೊಡಬೇಕು, ನೀವು ನಮಗೆ ಕೊಡುಗೆ ಕೊಡಬೇಕಂತ ಹೇಳಿದಾಗ ನಿಮ್ಗೆ ಯಾಕೆ ನಾವು ಕಪ್ಪ ಕೊಡಬೇಕು? ನೀವೇನು ಬಿತ್ತಿದ್ದೀರಾ, ಬೆಳೆದಿದ್ದೀರಾ, ನೀರು ಹಾಕಿದ್ದೀರಾ, ಬೆವರು ಸುರಿಸಿದ್ದಾರೆ, ನನ್ನ ನಾಡಿನ ಜನ, ನನ್ನ ರೈತರು ಅವ್ರು ಬೆಳೆದಿರ್ತಕ್ಕಂಥ ಸಂಪತ್ತನ್ನು ನಿಮ್ಗೆ ಯಾಕೆ ದಾರಿ ಏರಿಬೇಕು? ಆದ್ದರಿಂದ ನಿಮಗೆ ನಾವು ಕಪ್ಪ ಕೊಡೋದಿಲ್ಲ, ತೆರಿಗೆ ಹಣ ಕೊಡೋದಿಲ್ಲ ಅಂತಕೊಂಡು ಹೇಳಿ ಪ್ರತಿಭಟನೆ ಮಾಡಿರ್ತಕ್ಕಂಥ ಒಬ್ಬ ವೀರ ಮಹಿಳೆಯಾಕಿ. ಅವಳ ನೆನಪಿಗಾಗಿ ಇವತ್ತು ನಾವು ಎಲ್ಲ ಮಹಿಳಾ ಸಂಘಟನೆಗಳು ಮತ್ತು ಜನಪರವಾದಂಥ ಸಂಘಟನೆಗಳು, ಒಂದು ಐವತ್ತಕ್ಕೂ ಹೆಚ್ಚು ಸಂಘಟನೆಗಳು ಆವತ್ತಿನ ದಿವಸ ಅಲ್ಲಿ ನಾವು ಸೇರ್ತಾ ಇದ್ದೇವೆ. ಈ ಮೂಲಕ ನಾವು ಏನನ್ನ ಸಂದೇಶ ಕೊಡಲಿಕ್ಕೆ ಹೊರಟಿದ್ದೇವೆ ಅಂತ ಕೇಳಿದ್ರೆ, ಇವತ್ತು ಕಿತ್ತೂರು ಚ ಚೆನ್ನಮ್ಮನನ್ನು ಸ್ಮೃತಿಯಾಗಿ ಇಟ್ಟುಕೊಂಡು ದೇಶದಾದ್ಯಂತ ಮಹಿಳಾ ಹಕ್ಕುಗಳು, ಮಹಿಳಾ ಹಕ್ಕುಗಳಿಗಾಗಿ ನಡೆಸುತ್ತಿರುವಂಥ ನಮ್ಮ ಸಂಘರ್ಷ ಏನಿದೆ, ಸಂಘರ್ಷಕ್ಕೆ ಒಂದು ಮೊನಚು ಪಡ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಕಿತ್ತೂರು ಚೆನ್ನಮ್ಮ ಅವತ್ತು ತನ್ನ ದೇಶದ ಉಳಿವಿಗಾಗಿ ಹೋರಾಟ ಮಾಡಿದ್ರೆ, ಇವತ್ತು ನಾವು ಮಹಿಳೆಯರು ಮಹಿಳಾ ಅಸ್ಮಿತೆಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ನೀವು ಸಂವಿಧಾನದಲ್ಲಿ, ಶಾಸನ ಸಭೆಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಏನೋ ಜಾರಿಯಾಯಿತು ಅನ್ನುತ್ತಿರುವಾಗಲೇ ಅದು ಕೇಂದ್ರ ಸರ್ಕಾರ ಮೂಗಿಗೆ ತುಪ್ಪ ಒರೆಸಿದ ಹಾಗೆ ಅದು ಈಗೇನು ಜಾರಿ ಆಗೋದಿಲ್ಲ. ಅದು ಇನ್ನೂ ಎಷ್ಟೋ ದಿವಸ ಕಾಯಬೇಕು ನಾವು. ಇನ್ನೂ ಹೆಚ್ಚು ಕಡಿಮೆ ಎರಡು ಸಾವಿರದ ಮೂವತ್ತು ಏನು ತೊಂದರೆ ಇರಲಿಲ್ಲ. ಈಗಿದ್ದ ಸ್ಥಿತಿಯಲ್ಲಿ, ಇದ್ದ ಹಂತದಲ್ಲಿ, ಇದ್ದ ರೀತಿಯಲ್ಲಿನೇ ಬರುವ ಎಲೆಕ್ಷನ್ನಲ್ಲೇ ಮಹಿಳಾ ಮೀಸಲಾತಿ ಕೊಡಬೇಕಾಗಿತ್ತು. ಆದರೆ ಮಹಿಳಾ ಮೀಸಲಾತಿ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ? ಮತ್ತೆ ಕೊಟ್ಟಂಗೂ ಆಗಿರಬೇಕು, ಕೊಟ್ಟಿರಬಾರ್ದು. ಹೌದಲ್ಲ? ಇದು ಈ ದೇಶದ ಪುರುಷಶಾಹಿ ಮನಸ್ಸಿನ ಸ್ವಭಾವ ಅನ್ನೋದನ್ನು ನೀವು ನೋಡ್ತೀರಿ. ಈಗಾದರೂ ಕೊಟ್ರಲ್ಲ ಏನಾಯಿತು ಅಂತ ಕೇಳಿದ್ರೆ, ಈಗಾದರೂ ಕೊಟ್ರಲ್ಲ ಅನ್ನೋದಕ್ಕೆ ನೀವೇನು ಉಪಕಾರ ಕೊಡ್ತಾ ಇದ್ದೀರಾ? ನೀವೇನು ನಮ್ಮ ಮ್ಯಾಗೇನು ಇದು ಮಾಡ್ತಾ ಇದ್ದೀರಿ? ಇಲ್ಲ, ಅದು ನಮ್ಮ ಹಕ್ಕದ, ಅದು ನಮ್ಮ ಹಕ್ಕಿರೋದ್ರಿಂದ. ಸೊ ಹೀಗಾಗಿ ಅನೇಕ ಮಹಿಳೆಯರ ಪ್ರಶ್ನೆಗಳು ಇರಬಹುದು. ಅದು ಇವತ್ತು ಮತ್ತೆ ನೀವು ಗಮನಿಸಿದ ಹಾಗೆ ನಮ್ಮಲ್ಲಿ ಮತ್ತೆ ಭ್ರೂಣ ಹತ್ಯೆ ಹೆಚ್ಚಾಗ್ತಾ ಇದೆ, ವರದಕ್ಷಿಣೆ ಸಾವುಗಳು ತಡೆಯಿಲ್ಲದೆ ನಡೀತಾ ಇವೆ, ಅತ್ಯಾಚಾರಗಳಂತೂ ರಾಜಾರೋಷವಾಗಿ ನಡೀತಾ ಇವೆ. ಕರೋನಾ ಪೀರಿಯಡ್ನಲ್ಲಿ ಬಾಲ್ಯ ವಿವಾಹಗಳು ಹೆಚ್ಚಾದವು. ಕರೋನಾ ಪೀರಿಯಡ್ನಲ್ಲಿ ಎಲ್ಲವೂ ಸ್ಟಾಪ್ ಆಗಿತ್ತು, ಒಂದು ಮಾತ್ರ ಸ್ಟಾಪ್ ಆಗಿದ್ದಿಲ್ಲ, ಅದು ಮಹಿಳಾ ದೌರ್ಜನ್ಯ, ಮಹಿಳೆಯರ ಮೇಲಿನ ಹಿಂಸೆ, ಅದು ಉಲ್ಬಣಗೊಂಡಿತ್ತು, ಜಾಸ್ತಿ ಆಗಿತ್ತು.
ಜಾಸ್ತಿ.
ಪಾಪ ಎಲ್ಲ ಗಂಡಸರು ಮನೆಯಲ್ಲಿ ಕುಂತರು, ಕೆಲಸ ಇರಲಿಲ್ಲ, ಹೊತ್ತೋಗ್ಲಿಲ್ಲ, ಹೆಂಡರ ಜೊತೆ ಜಗಳ ಆಡ್ಕೊಂಡು ಕೂತಿದ್ರು. ಇದರ ಅರ್ಥ ನಾವು ಅವ್ರನ್ನ ದ್ವೇಷಿಸ್ತೀವಿ ಅಂತಲ್ಲ, ಖಂಡಿತ ಅವ್ರನ್ನ ಪ್ರೀತಿಸ್ತೇವೆ, ಗೌರವಿಸ್ತೇವೆ.
ಬಾಲ್ಯ ವಿವಾಹಗಳು ಜಾಸ್ತಿ ಆದವು.
ಬಾಲ್ಯ ವಿವಾಹಗಳು ಜಾಸ್ತಿ ಆದವು ಈ ಸಂದರ್ಭದಲ್ಲಿ. ಅಂದರೆ ಬಡ ಕುಟುಂಬಗಳು, ನಾವು ಮಕ್ಕಳನ್ನು ರಕ್ಷಣೆ ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಮಕ್ಕಳನ್ನು ಜಾಕಿ ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ. ಹೆಣ್ಮಗಳು ಅಂದರೆ ಒಂದು ಯಾರಿಗೋ ಗಟ್ಟಿ ಮದುವೆ ಮಾಡಿಕೊಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅನ್ನುವಂಥ ಈ ಒಂದು ಭಾವನೆ ಏನಿತ್ತು ಅದು ಬಾಲ್ಯ ವಿವಾಹಗಳ ಹೆಚ್ಚಳಕ್ಕೆ ಕಾರಣ ಆಯಿತು. ಹೀಗೆ ಬಾಲ್ಯ ವಿವಾಹಗಳ ಹೆಚ್ಚಳ, ವರದಕ್ಷಿಣೆ ಕಿರುಕುಳ ಮತ್ತು ಅತ್ಯಾಚಾರಗಳು, ಇನ್ನೂ ಅನೇಕ ಸಮಸ್ಯೆಗಳಿವೆ. ಮತ್ತು ಹೊಸ ಹೊಸ ಸಮಸ್ಯೆಗಳು ಪ್ರಾರಂಭ ಆಗ್ತಾ ಇವೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಕಾರ್ಪೊರೇಟ್ ಲೋಕ ಸೃಷ್ಟಿ ಮಾಡಿರುವ ಅನೇಕ ಸಮಸ್ಯೆಗಳನ್ನು ಕೂಡ ಇವತ್ತು ನಾವು ಎದುರಿಸ್ತಾ ಇದ್ದೇವೆ. ಕಾರಣ ಅಂತ ಕೇಳಿದರೆ ನಾವು ಆಧುನಿಕೋತ್ತರ ಕಾಲ ಆಧುನಿಕೋತ್ತರ ಕಾಲಘಟ್ಟದಲ್ಲಿ ಇದ್ದೇವೆ. ಅದರ ಆಧುನಿಕೋತ್ತರ ಕಾಲಘಟ್ಟ ನಮ್ಮನ್ನು ಮಾಡರ್ನೈಸ್ ಮಾಡಿರ್ಬೋದು, ಅದರ ಸಮಾನತೆಯತ್ತ ತಂದಿದೆ. ನಾವು ಸಮಾನ ಗೌರವ, ಸಮಾನ ಹಕ್ಕುಗಳನ್ನು ಪಡಿಕೊಳ್ಳುವಂಥ ಸ್ಥಿತಿಯಲ್ಲಿದ್ದೇವೆ. ಈ ಎಲ್ಲ ಪ್ರಶ್ನೆಗಳನ್ನು ಎತ್ಕೊಂಡು ಕಿತ್ತೂರು ಡಿಕ್ಲರೇಷನ್ ಅಂತಕೊಂಡು ಹೇಳಿ ಅವತ್ತು ಕಿತ್ತೂರಿನ ಒಂದು ಸನದನ್ನು ಕೂಡ ನಾವು ಹೊರಡಿಸ್ತಾ ಇದ್ದೇವೆ. ಅದರ ಮೂಲಕ ಒಟ್ಟು ದೇಶದಲ್ಲಿ ಮಹಿಳಾ ಪರವಾಗಿರ್ತಕ್ಕಂಥ ದೃಷ್ಟಿ ಧೋರಣೆಗಳನ್ನು ನೆಲೆಗೊಳಿಸಬೇಕು. ನಮ್ಮ ಆಳುವ ಪ್ರಭುತ್ವ ಆಳುವ ಪ್ರಭುತ್ವ ಮಹಿಳಾ ಸಂವೇದನಾಶೀಲ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸುಮಾರು ಸಂಘಟನೆಗಳವರೆಲ್ಲರೂ ಸೇರಿದ ಮೇಲೆ ಇದು ಬಹಳ ಮುಖ್ಯವಾಗಿ ಗಮನ ಸೆಳೆಯುವುದು ಏಕೆ ಅಂದರೆ, ದೇಶದ ಎಲ್ಲ ರಾಜ್ಯಗಳಿಂದ ಮಹಿಳೆಯರು ಬರ್ತಾ ಇದ್ದಾರೆ, ಪ್ರಾತಿನಿಧಿಕವಾಗಿ ಎಲ್ಲ ರಾಜ್ಯಗಳಿಂದ ಮಹಿಳೆಯರು ಬರ್ತಾ ಇದ್ದಾರೆ. ಅಲ್ಲಿರುವಂಥ ವಿವಿಧ ಲಿಂಗ ಸಂವೇದನಾಶೀಲ ಸಂಘಟನೆಗಳು, ಜನಮುಖಿಯಾಗಿರ್ತಕ್ಕಂಥ ಸಂಘಟನೆಗಳು ಸೇರಿ ಒಂದು ಸಂದೇಶ ಕೊಡೋದಕ್ಕಾಗಿ ಮತ್ತು ಕಿತ್ತೂರಿನಿಂದ ಒಂದು ಸ್ಫೂರ್ತಿಯನ್ನು ಪಡ್ಕೊಂಡು ತಮ್ಮ ತಮ್ಮ ರಾಜ್ಯಗಳಿಗೆ ಮರಳಿ ಹೋಗಿ ಅಲ್ಲಿ ಕಿತ್ತೂರಿನ ಹೋರಾಟ ಕುರಿತಂತೆ ಈಗ ಅಖಿಲ ಅವರು ಹೇಳಿದ ಹಾಗೆ ಈ ನೆಲದಲ್ಲಿ ನಡೆದಿರ್ತಕ್ಕಂಥ ಸಾಮ್ರಾಜ್ಯಶಾಹಿ ವಿರುದ್ಧದ ಅನೇಕ ಹೋರಾಟಗಳು ಮಾಡಿರ್ತಕ್ಕಂಥ ಮಹಿಳೆಯರೇನಿದ್ದಾರೆ, ಅವರ ಬದುಕನ್ನ ಮತ್ತು ಅವರು ಮಾಡಿರ್ತಕ್ಕಂಥ ಸಂಘರ್ಷವನ್ನ ಪುನರ್ ನೆನಪಿಸಿಕೊಳ್ಳುತ್ತಾ ಇವತ್ತಿನ ಸಾಮ್ರಾಜ್ಯಶಾಹಿಯ ವಿರುದ್ಧ, ಇವತ್ತಿನ ಕ್ರೋನಿ ಕ್ಯಾಪಿಟಲ್ ದೊಡ್ಡ ಬಂಡವಾಳಶಾಹಿಗಳ ವಿರುದ್ಧ, ಯಾಕಂದರೆ ದೊಡ್ಡ ಬಂಡವಾಳಶಾಹಿಗಳಿಗೆ ಮಹಿಳೆಯರ ಶರೀರವೇ ಒಂದು ದೊಡ್ಡ ಬಂಡವಾಳ ಆಗ್ತಾ ಇದೆ. ಅದರ ಬಗ್ಗೆ ನಾನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ತಾವು ಪ್ರಾಜ್ಞರಿದ್ದೀರಿ, ತಮ್ಮೆಲ್ಲರ ಗಮನಕ್ಕೆ ತಮ್ಮೆಲ್ಲರ ಅರಿವಿಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಏನು ಹೇಳಿಕ್ಕೆ ಹೊರಟಿದ್ದೇವೆ ಅಂದರೆ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರ ಉಂಟೆ, ಮುನ್ನಿಲ್ಲದ ಸೂತಕ್ಕೆ ಜಗಮರುಳಾಯಿತು, ಚನ್ನಮಲ್ಲಿಕಾರ್ಜುನ ಎಂಬ ಗರುವಂಗೆ ಜಗವೆಲ್ಲ ಹೆಣ್ಣು ನೋಡ ಅಂತೆ ಒಂಬತ್ನೂರು ವರ್ಷಗಳ ಹಿಂದೆ ಅಕ್ಕ ಮಹಾದೇವಿ ಹೇಳಿದ್ಲು. ಇದು ಹೆಣ್ಣು ಗಂಡು ಅನ್ನೋದು ನಿನ್ನ ಮನಸ್ಸಿಗಂಟಿದ ಮೈಲಿಗೆನೆ, ಹೌದಲ್ಲ? ಹೆಣ್ಣು ಗಂಡು ಅನ್ನೋದು ಈ ಸೃಷ್ಟಿಯ ಎರಡು ವಿನ್ಯಾಸಗಳು, ಹೆಚ್ಚು ಅಥವಾ ಕಡಿಮೆ ಅನ್ನೋದಿಲ್ಲ ಇಲ್ಲಿ. ನಾವು ಪುರುಷನಿಗಿಂತ ಹೆಚ್ಚು ಇಲ್ಲ ಅಥವಾ ಕಡಿಮೆ ಇಲ್ಲ, ಬರೀ ಹೆಣ್ಣು ಗಂಡು ಎರಡೇ ಲಿಂಗಗಳಲ್ಲಿ ಇಲ್ಲ, ಮತ್ತೆ ಬೇರೆ ಲಿಂಗಗಳು ಕೂಡ ಪ್ರವರ್ಧಮಾನಕ್ಕೆ ಬರುವಂಥ ಸ್ಥಿತಿಯಲ್ಲಿ ನಾವು ಇರುವಾಗ ಹೆಣ್ಣನ್ನ ಹೆಣ್ಣು ಅನ್ನುವ ಕಾರಣಕ್ಕೆ ಯಾವುದೇ ರೀತಿಯ ತಾರತಮ್ಯ ಆಗಬಾರದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅಂತಹ ಒಂದು ಸಂದೇಶವನ್ನು ಭಾರತದಾದ್ಯಂತ ಪಸರಿಸಬೇಕನ್ನುವ ಮಹದಾಶವನ್ನು ಇಟ್ಕೊಂಡು ಈ ರೀತಿಯ ಚಲೋ ಕಿತ್ತೂರು ಅನ್ನೋದನ್ನು ಮಾಡ್ತಾ ಇದ್ದೇವೆ. ಈಗ ಜ್ಯೋತಿ ಅವರು ಎನ್ ಎಫ್ ಆರ್ ಡಬ್ಲ್ಯೂ, ನಾನು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಸ್ಟೇಟ್ ಪ್ರೆಸಿಡೆಂಟ್ ಡಾಕ್ಟರ್ ಮೀನಾಕ್ಷಿ ಬಾಳಿ.